ನಮಸ್ಕಾರ ಎಲ್ಲರಿಗೂ, welcome back to Jet Set. ನಾನು ನಿಮ್ಮ ರಜನೀಶ್. ಈ ದಿನ ನಾವಿದ್ದೀವಿ ಸಂತ ಥಾಮಸರ ಸಮಾಧಿಯ ಬಳಿ. ಈ ಸಮಾಧಿ ಎಲ್ಲಿ ಬರುತ್ತೆ, ಈ Church ಎಲ್ಲಿ ಬರುತ್ತೆ, ಈ ಚರ್ಚಿನಲ್ಲಿರುವಂಥ ಮಾತೆ ಮರಿಯಮ್ಮನವರ ವಿಶೇಷತೆ ಏನು, ಅದೇ ರೀತಿ ಈ ಚರ್ಚಿನ ಹಿಸ್ಟ್ರಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ನಮ್ಮ ಈ ವಿಡಿಯೋದೊಳಗೆ ಹೋಗೋಣ. Chennai ನ ಸೆಂಟ್ರಲ್ನಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿರುವಂಥ ಈ Santhome church ಸಂಪೂರ್ಣವಾಗಿ ಗೋಥಿಕ್ ಶೈಲಿಯಲ್ಲಿ ನಿರ್ಮಾಣವಾದಂಥ Church ಆಗಿದೆ. ಇದರ ಎತ್ತರ 112 ಅಡಿ ಎತ್ತರ ಹಾಗೂ 33 ಅಡಿ ಅಗಲವಿದ್ದು, ಇದರ ಉದ್ದ 155 ಅಡಿ ಉದ್ದವಿದೆ. 1521ರಲ್ಲಿ ಪೋರ್ಚುಗೀಸರು ಇದನ್ನು ಪುನರ್ನಿರ್ಮಾಣ ಮಾಡ್ತಾರೆ. ಒಂದು ಚಿಕ್ಕದಾಗಿ ಇದ್ದಂಥ ಚಾಪೆಲನ್ನು ಒಂದು ದೊಡ್ಡ Church ಆಗಿ ಮಾಡ್ತಾರೆ. ಆದರೆ 1893ರಲ್ಲಿ ಇದನ್ನು ಮತ್ತೆ ರಿನೋವೇಷನ್ ಮಾಡಿ ಒಂದು ದೊಡ್ಡದಾದಂಥ Church ಆಗಿ ನಿರ್ಮಾಣ ಮಾಡ್ತಾರೆ. ಈ ಚರ್ಚಿನ ಒಳಾಂಗಣದಲ್ಲಿ ನೀವು ಸುಮಾರು 36 ವಿಂಡೋಗಳನ್ನು ನೀವು ನೋಡ್ಬೋದು. ಅದೇ ರೀತಿ ಈ ಚರ್ಚಿನ 3 ದಿಕ್ಕುಗಳಲ್ಲಿ ಇರುವಂಥ ಗ್ಲಾಸ್, ಅದು ಈ ಚರ್ಚಿನ ಮೈನ್ ಅಟ್ರಾಕ್ಷನ್ ಆಗಿದೆ. ಜರ್ಮನಿಯಿಂದ ತರಿಸಿ ಮಾಡಿಸಿದಂಥ ಈ ಗ್ಲಾಸ್ ಸೂರ್ಯನ ಬೆಳಕಿನಿಂದ ಅಲ್ಲಿ ಚಿತ್ರಪಟಗಳನ್ನು ತುಂಬ ಸುಂದರವಾಗಿ ಕಾಣಿಸುವ ರೀತಿ ಮಾಡುತ್ತದೆ. ಇದು ನೀವು ಆಲ್ಟರ್ ಮುಂದೆ ನೀವು ನೋಡ್ಬೋದು. ಸಂತ ಫ್ರಾನ್ಸಿಸ್ ಝೇವಿಯರ್ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಗೋವಾದಲ್ಲಿರುವಂಥ ಸಂತ ಫ್ರಾನ್ಸಿಸ್ ಝೇವಿಯರ್ ಅವರು ಇಲ್ಲಿ ಬಂದು 4 ತಿಂಗಳು ಇಲ್ಲಿ ಪ್ರಾರ್ಥನೆ ಮಾಡಿ ಹೋಗ್ತಾರೆ. ಇಲ್ಲಿರುವಂಥ ಲೇಡಿ ಆಫ್ ಮೈಲಾಪುರ್, ಅಂದರೆ ಮೈಲೈ ತಾಯೆ ಅಂತ ಏನಂತ ಕರೀತಾರೆ, ಆ ತಾಯಿ ಸ್ಟ್ಯಾಚು ಮುಂದೆ ಇವರು 4 ತಿಂಗಳು ಪ್ರಾರ್ಥನೆ ಮಾಡ್ತಾರೆ. ಅಲ್ಲದೆ ಪೋಪ್ ಎರಡನೇ ಜಾನ್ ಪೌಲ್ ಅವರು ಸಹ ಇಲ್ಲಿ ವಿಸಿಟ್ ಮಾಡಿದ್ದಾರೆ. ನಮ್ಮ ಭಾರತದ ಇತಿಹಾಸ ಏನು ಹೇಳುತ್ತೆ ಅಂದರೆ, ನಮ್ಮ ಭಾರತಕ್ಕೆ ಮೊದಲು ಬಂದಂಥ ಯುರೋಪಿಯನ್ ವ್ಯಕ್ತಿ ವಾಸ್ಕೋಡಿಗಾಮ 14ನೇ ಶತಮಾನದಲ್ಲಿ ಕ್ಯಾಲಿಕಟ್ಗೆ ಬಂದ ಅಂತ ಹೇಳ್ತಾರೆ. ಆದರೆ ಯೇಸುವಿನ ಶಿಷ್ಯ ಆದಂಥ ಸಂತ ಥಾಮಸ್ ಅವರು ಕ್ರಿಸ್ತಶಕ 52ರಲ್ಲಿ ಧರ್ಮ ಪ್ರಚಾರಕ್ಕೆ ಮೊದಲು ಭಾರತಕ್ಕೆ ಬರ್ತಾರೆ. ಅವರು ಮೊದಲು ಬಂದಂಥ ರಾಜ್ಯ ಗುಜರಾತ್. ಅಲ್ಲಿಂದ ಅವರು ಕೇರಳಗೆ ಬಂದು ಕೇರಳದಲ್ಲಿ 2 Church ನಿರ್ಮಾಣ ಮಾಡಿ ಮತ್ತೆ ಅಲ್ಲಿಂದ ಅವರು ಚೈನಾಗೆ ಹೋಗ್ತಾರೆ. ಚೈನಾಗೆ ಹೋಗಿ ಮತ್ತೆ ಅವರು ಈ ಕೇರಳಗೆ ವಾಪಸ್ ಬಂದು ಕೇರಳದಿಂದ ಈ ಮೈಲಾಪುರ ಎಂಬುವಂಥ ಈ ತಮಿಳುನಾಡಿನ ಜಾಗಕ್ಕೆ ಬಂದು ನೆಲೆಸ್ತಾರೆ. ಆದರೆ ಇಲ್ಲಿ ಕಡೆಗೆ ಅವರು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾರೆ. ಈ ಸ್ಯಾಂಥೋಮ್ ಚರ್ಚಿನಲ್ಲಿ ಸುಮಾರು 6 ಬಿಷಪ್ಗಳ ಅವರ ಸಮಾಧಿನ ಸಹ ನೋಡಬಹುದು. ಚರ್ಚಿನ ಹಿಂಭಾಗ ನಿಮಗೆ ಸಿಗೋದೇ ಸಂತ ಥಾಮಸರ ಸಮಾಧಿ ಮತ್ತು ಒಂದು ಮ್ಯೂಸಿಯಂ.
ನನಗೆ ತುಂಬ ಖುಷಿಯಾಗಿದ್ದು ವಿಚಾರ ಏನಂದರೆ, ತಮಿಳುನಾಡಲ್ಲಿ ನಮ್ಮ Kannada ಭಾಷೆನ ನೋಡೋದು. ಅಲ್ಲಿ Kannada ಭಾಷೆಯಲ್ಲೂ ಸಹ ಸಂತ ಥಾಮಸ್ ಅವರ ಬಗ್ಗೆ ಒಂದು ಹಿಸ್ಟ್ರಿ ಬರೆದಿದ್ದಾರೆ. ಸೊ ಅದನ್ನ ಮಿಸ್ ಮಾಡಬೇಡಿ, ತುಂಬ ಚೆನ್ನಾಗಿದೆ. ನೀವು ಹಾಗೆ ಒಳಗೆ ಹೋದರೆ ಅಪೋಸ್ತಲ್ ಸಂತ ಥಾಮಸ್ ಅವರ ಸಮಾಧಿಯನ್ನು ನೀವು ನೋಡ್ಬೋದು. ಇದು ಮೈನ್ ಎಂಟ್ರೆನ್ಸು. ಈ ಸಮಾಧಿಯ ಒಳಗೆ ನೀವು ಮೊದಲು ಎಂಟ್ರಿ ಆಗಿದ ತಕ್ಷಣ ನಿಮಗೆ ಕಾಣಿಸೋದು ಎರಡನೇ ಪೋಪ್ ಜಾನ್ ಪಾಲ್ ಅವರು ವಿಸಿಟ್ ಮಾಡಿದಂಥ ಚಿತ್ರಪಟಗಳನ್ನು ನೀವು ನೋಡ್ಬೋದು. ಅಲ್ಲದೆ ಸಂತ ಬಾರ್ತಲೋಮಿಯಾ ಮತ್ತು ಸಂತ ಫಿಲೋಮಿನಾ ಅವರ ರೆಲಿಕ್ ಸಹ ನೀವು ನೋಡ್ಬೋದು. ಆದರೆ ಇವಾಗ ಸದ್ಯಕ್ಕೆ ಅದನ್ನು ಅಲ್ಲಿ ಇಟ್ಟಿಲ್ಲ, ಅದನ್ನು ಮತ್ತೊಂದು ಜಾಗದಲ್ಲಿ ಇರಿಸಿದ್ದಾರೆ. ಅದನ್ನು ಎಲ್ಲಿ ಅಂತ ನಾನು ಹೇಳ್ತೀನಿ. ಅದೇ ರೀತಿ ಅಲ್ಲಿ ಹೇಗೆ ಸಂತ ಥಾಮಸ್ ಅವರನ್ನು ಕೊಂದರು ಅನ್ನೋದನ್ನು ಸಹ ವಿವರಣೆ ಕೊಟ್ಟಿದ್ದಾರೆ. ಸಂತ ಥಾಮಸ್ ಅವರನ್ನು ಕೊಂದಂಥ ಬರ್ಜಿ ಏನಿದೆ ಅದನ್ನು ಸಹ ನೀವು ಅಲ್ಲಿ ನೋಡ್ಬೋದು. ಹಾಗೇ ನೀವು ಮುಂದೆ ಹೋದರೆ ನಿಮಗೆ ಸಿಗೋದೇ ಸಂತ ಥಾಮಸ್ ಅವರ ಸಮಾಧಿ. ಯೇಸುವಿನ 12 ಜನ ಶಿಷ್ಯರಲ್ಲಿ ಒಬ್ಬನಾದಂಥ ಸಂತ ಥಾಮಸ್ ಅವರ ಸಮಾಧಿ ಇದೇ ದೇವಾಲಯದಲ್ಲಿ ನಿಮಗೆ ಹಿಂದೆ ಭಾಗ ಕಾಣಿಸುತ್ತೆ. ಇಡೀ ಪ್ರಪಂಚದಲ್ಲಿ ಅಪೋಸ್ತಲರ ಸಮಾಧಿಗಳು ಇರುವಂಥ 3 ಚರ್ಚ್ಗಳಲ್ಲಿ ನಮ್ಮ ಭಾರತದಲ್ಲಿ ಇರುವಂಥ ಸಂತ ಥಾಮಸರ ದೇವಾಲಯ ಸಹ ಒಂದು. ನೀವು ಹಾಗೆ ಹೊರಗಡೆ ಬಂದರೆ ನಿಮಗೆ ಆ ಚಿತ್ರಪಟಗಳನ್ನು ನೋಡ್ಬೋದು. ಯೇಸುವಿನ 12 ಜನ ಶಿಷ್ಯರ ಸಮಾಧಿಗಳು ಕೇವಲ 3 ಜಾಗಗಳಲ್ಲಿದೆ. ಒಂದು ಸ್ಪೇನ್ ದೇಶದಲ್ಲಿದ್ದರೆ, ಮತ್ತೊಂದು ರೋಮ್ ನಗರದಲ್ಲಿದೆ, ಮತ್ತೊಂದು ನಮ್ಮ ಭಾರತದಲ್ಲಿರುವಂಥ ಈ St thomas ಅವರ ದೇವಾಲಯದಲ್ಲಿದೆ. ಯೇಸುವಿನ 12 ಜನ ಶಿಷ್ಯರಲ್ಲಿ ಸಂತ ಥಾಮಸರು ಸಹ ಒಬ್ಬರು. ಅವರು ನಮ್ಮ ದೇಶಕ್ಕೆ ಬಂದಿದ್ರು, ಅವರು ತಮ್ಮ ಪ್ರಾಣವನ್ನು ಇಲ್ಲೇ ಕಳೆದುಕೊಂಡ್ರು ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಚರ್ಚಿನ ಮುಂಭಾಗ ನಿಮಗೆ ಲೂರ್ದು ಮಾತೆಯ ಒಂದು ಸುಂದರವಾದ ಗವಿ ಸಹ ನೀವು ನೋಡ್ಬೋದು. ಅದು ಕಂಪ್ಲೀಟಾಗಿ ಗಾರ್ಡನ್ನಿಂದ ತುಂಬಿದಂಥ ಒಂದು ಗವಿಯಾಗಿದೆ. ಇತ್ತೀಚೆಗಷ್ಟೇ ಈ ಚರ್ಚು ನ್ಯಾಷನಲ್ ಶ್ರೈನ್ ಎಂದು ಸಹ ಪ್ರಖ್ಯಾತಿ ಪಡೆದಿದೆ. ಅಲ್ಲದೆ ತಮಿಳುನಾಡಿನಲ್ಲಿ ಮೊದಲು ಬೆಸಿಲಿಕಾ ಎಂದು ಪ್ರಸಿದ್ಧಿ ಪಡೆದಂಥ ಚರ್ಚು ಸಹ ಇದೇ ಸಂತ ಥಾಮಸರ ದೇವಾಲಯವಾಗಿದೆ. ಇಲ್ಲಿ ಹೆಚ್ಚಾಗಿ ತಮಿಳು ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಮಾತ್ರ ಬಲಿಪೂಜೆಗಳು ನಡೆಯುತ್ತೆ, ಅಂದರೆ ಪ್ರಾರ್ಥನೆಗಳು ನಡೆಯುತ್ತೆ.
ಚರ್ಚಿನ ಹಿಂಭಾಗ ನಿಮಗೆ ಮೈಲಾಪುರ ಒಂದು ಬೀಚ್ ಸಹ ಕಾಣಿಸುತ್ತೆ. ಅದೇ ರೀತಿ ಈ ಚರ್ಚಿನ ಮುಂಭಾಗ ನಿಮಗೆ ಅನೇಕ ಸಂತರ ಚಿತ್ರಪಟಗಳು ಹಾಗೆ ಸ್ವರೂಪಗಳನ್ನು ಸಹ ನೀವು ನೋಡ್ಬೋದು. ಅದೇ ರೀತಿ ಇಲ್ಲಿರುವಂಥ ಸ್ಟಾಲ್ನಲ್ಲಿ ನಿಮಗೆ ಸಂಪೂರ್ಣವಾಗಿ ಎಲ್ಲ ರೀತಿಯ ಪ್ರಾರ್ಥನಾ ಬುಕ್ಕುಗಳು, ಸ್ವರೂಪಗಳು ನಿಮಗೆ ಸಿಗುತ್ತೆ, ಜಪಸರಗಳು ಸಿಗುತ್ತೆ. ಕಂಪೇರ್ ಮಾಡಿದ್ರೆ ಬೇರೆ ಚರ್ಚ್ಗಳಿಗೆ ಇಲ್ಲಿ ತುಂಬ ಕಮ್ಮಿ ಇದೆ ಅನಿಸುತ್ತು. ನೀವೇನಾದರೂ ಈ ದೇವಾಲಯಕ್ಕೆ ವಿಸಿಟ್ ಮಾಡಬೇಕು ಅಂತಿದ್ದರೆ ನಾನು ಇಲ್ಲಿ ಕೊಡುವಂಥ ಈ ಮಾರ್ಗದಲ್ಲಿ ನೀವು ಬನ್ನಿ, ನಿಮಗೆ ಈಸಿ ಆಗುತ್ತೆ. ಓನ್ ವೆಹಿಕಲಲ್ಲಿ ಬರೋ ಹಾಗಿದ್ರೆ ಡೈರೆಕ್ಟಾಗಿ ನೀವು ಬೆಂಗಳೂರಿಂದ ಸ್ಯಾಂಥೋಮ್ ಅಂತ ಗೂಗಲಲ್ಲಿ ಹಾಕಿ ಬರುತ್ತೆ. ಸುಮಾರು 8 ಕಿಲೋಮೀಟ್ರು ನಿಮಗೆ ಸೆಂಟ್ರಲಿಂದ ಸಿಗುತ್ತೆ. ನಿಮಗೆ ಬಸ್ಗೆ ಒಂದು 20 ರೂಪಾಯಿ ತೊಗೊತಾರೆ, ಆಟೋದಲ್ಲಿ ಒಂದು 100 ರೂಪಾಯಿ ತೊಗೊತಾನೆ. ಅದೇ ರೀತಿ ನಿಮಗೆ ಟ್ರೈನ್ ಸಹ ಇದೆ, ಲೋಕಲ್ ಟ್ರೈನು. ನೀವು ಲೈಟ್ ಹೌಸ್ ಇಳ್ಕೊಂಡು ಅಲ್ಲಿಂದ ಸ್ವಲ್ಪ ದೂರ ನೀವು ಬರಬೇಕಾಗುತ್ತೆ. ಈ ವಿಡಿಯೋದಲ್ಲಿ ಸಂತ ಥಾಮಸರ ಕಡೆಯ ದಿನಗಳ ಬಗ್ಗೆ ಮತ್ತು ಸ್ಯಾಂಥೋಮ್ ದೇವಾಲಯದ ಬಗ್ಗೆ ನಿಮಗೆ ವಿವರಣೆ ಕೊಟ್ಟೆ. ಆದರೆ ನಾನು ಮುಂದೆ ಹಾಕುವಂಥ ವಿಡಿಯೋ ತುಂಬ ರೋಚಕರವಾಗಿದೆ. ದಯವಿಟ್ಟು ನೀವು ಇನ್ನೂ ನನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ಸಹ ನಿಮಗೆ ತಲುಪಲು ಬೆಲ್ ಬಟನ್ ಒತ್ತಿ. ನನ್ನ ಮುಂದಿನ ವಿಡಿಯೋದಲ್ಲಿ ಸಂತ ಥಾಮಸರು ಹೇಗೆ ಸತ್ರು, ಯಾವ ಜಾಗದಲ್ಲಿ ಸತ್ರು, ಅವರು ವಾಸ ಮಾಡಿದಂಥ ಪ್ರತಿಯೊಂದು ಜಾಗವನ್ನು ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.